ಹಾಯ್ ಹಲೋ ಎಲ್ರಿಗೂ, welcome back to our YouTube channel, Ashwini RK YouTube channel. ಇವತ್ತು ಏನು ವಿಡಿಯೋ ಅಂದರೆ ಫುಲ್ ಖುಷಿ ಆಗ್ಬಿಟ್ಟಿದ್ದೀವಿ, ಏರಿಯಾದಲ್ಲೆಲ್ಲ ಫುಲ್ ಖುಷಿ ಆಗ್ಬಿಟ್ಟಿದ್ದೀವಿ. ಏನು ವಿಡಿಯೋ ಅಂತ ಅಂದರೆ ಹೇಳ್ತೀನಿ ಒಂದು ನಿಮಿಷ, ಎಲ್ರೂ ಪರಿಚಯ ಮಾಡ್ಕೊಡ್ತೀನಿ. ಇವಳು ಯಾರು ಹೊಸ ಮುಖ ಅಂತಲ್ಲ, ಇವಳು ನನ್ನ ತಂಗಿ ಸುಚಿತ್ರ. ಹಾಯ್ ಮಾಡಿ. ಹಾಯ್. ಏನು ಖುಷಿ ಅಂದರೆ ತೋರಿಸ್ತೀನಿ ಒಂದು ನಿಮಿಷ. ಇದು ಗಣೇಶ ಹಬ್ಬ ಹತ್ರ ಬಂತಲ್ವಾ, ಸೊ ಅದಕ್ಕೆ ನಮ್ಮ ಏರಿಯಾದಲ್ಲಿ ನಾರ್ಮಲ್ ಪ್ರತಿ ವರ್ಷವೂ ನಾವು ಗಣೇಶ ಕೂರಿಸ್ತೀವಿ. ಸೊ ಅದೇ ಥರ ಈ ವರ್ಷ ಫುಲ್ ಗ್ರ್ಯಾಂಡ್, ಇದು ಲಾಸ್ಟ್ ವರ್ಷ ಆಗಿರೋದ್ರಿಂದ ಫುಲ್ ಗ್ರ್ಯಾಂಡ್, ಫುಲ್ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ. ಸೊ ಅದಕ್ಕೇನೆ ಬ್ಯಾನರ್ ಬಂದಿದೆ, ಇದು ಗಣೇಶ ಹಬ್ಬದ್ದು. ಅದಕ್ಕೆ ಫುಲ್ ಏರಿಯಾದಲ್ಲೆಲ್ಲ ಫುಲ್ಲು ಐಕ್ಳೆಲ್ಲ ಖುಷಿ ಆಗ್ಬಿಟ್ಟಾರೆ. ತೋರಿಸ್ತೀನಿ, ಬ್ಯಾನರ್ ತೋರಿಸ್ತೀನಿ ನೋಡಿ. ಆದ್ರಿಂದ ಇನ್ನೊಂದಿದೆ, ಪೂರ್ತಿ ಬ್ಯಾನರ್ ಸೆಟ್ ಆದ್ಮೇಲೆ ತೋರಿಸ್ತೀನಿ, ಏರಿಯಾ ಬಾಯ್ಸ್ನ ತೋರಿಸ್ತೀನಿ. ಇವನು ಮುತ್ತ ಎಲ್ಲ ಅಲ್ಲೇ ನಿಂತವ್ರೆ, ಅವರು ಒಬ್ಬೊಬ್ಬರನ್ನೇ ಪರಿಚಯ ಮಾಡ್ಕೊಡ್ತೀನಿ ಬನ್ನಿ. ಐ ತಿರ್ಗೋ ಈ ಕಡೆ. ಇವನು ಮುತ್ತ, ನಾವೆಲ್ಲ ಅವನ್ನ ಕರಿ ಮುತ್ತ ಅಂತ ಕರಿತೀವಿ. ಇವನು ಪ್ರೀತಮ್ ಅಲ್ಲ, ರತೀಶ್ ಬಾರ. ಇವನ ಹೆಸರು ಹೇಮಂತ್, ಹೇಮಂತಾನೆ? ಹೇಮಂತು, ನಾವಿನ್ನ ಎಮ್ಮೆ ಅಂತ ಕರಿತೀವಿ. ಇವನು ವಿನೋದು, ಅದು ಪೆಟ್ನೆ ಹೇಳಕ್ಕಾಗಲ್ಲ.
ವಿನೋದ.
ಆಮೇಲೆ ಇನ್ನೊಬ್ಬ ಈ ಬಾರ ಬಸವರಾಜ. ಇವನು ಬಸವರಾಜು.
ಅಲಿಯಾಸ್ ಬಸ್ರಿ.
ಇವನ್ಗೇನೆ ಬಸ್ ಅವ್ರೇನೋ ಅಡ್ಡ ಸಿಕ್ಕೊಂಡವ್ರೆ. ಆಮೇಲೆ ಇನ್ನೊಂದು ಹರೀಶ ಬಾರಲೋ.
ನನ್ನ ಹೆಸರು.
ಯಾರು ಬರ್ಬಾರ್ದು ನಡೀರ.
ಆಮೇಲೆ ಮೇನ್ ಆಗಿ ಇನ್ನ 3-4 ಜನ ಇದ್ದಾರೆ, ತೋರಿಸ್ತೀನಿ. 4 ಜನ ಫುಲ್ ಬ್ಯಾನರಲ್ಲಿ ಬ್ಯುಸಿ ಆಗೋರೆ. 4 ಜನದಲ್ಲಿ
ಯಾರ ಜೊತೆ ಮಾತಾಡ್ತಿದ್ಯಾ?
ಇವನೊಬ್ಬ ತಂಬಿ ದರ್ಶನ್, ಇವನು ಆಕಾಶ, ಅವನು ಹರೀಶ. ಹರೀಶ ಇನ್ನ 3 ಜನ ಇದ್ದಾರೆ, ಅವರೇ ಫುಲ್ಲು ದೊಡ್ಡವರು. ಅವರು ಇಬ್ರು ನಮ್ಮ ಅಣ್ಣ ಮತ್ತು ಇನ್ನೊಬ್ರು ನಮ್ಮ ಅತ್ತೆ ಮಗ. ಸೊ ಅವ್ರನ್ನ ತೋರಿಸ್ತೀನಿ ನಾನು, ಅವ್ರು ಬಂದಾಗ ಅವ್ರನ್ನ ತೋರಿಸ್ತೀನಿ. ಸೊ ಫುಲ್ಲು ಖುಷಿ ಆಗ್ಬಿಟ್ಟು ಅವ್ರ ಏರಿಯಾದಲ್ಲಿ ಗಣೇಶ ಹಬ್ಬ ಬ್ಯಾನರ್ ಎಲ್ಲ ಜೋರ್ ಜೋರಾಗಿ ಓಡಿಸ್ತಾ ಇದ್ದೀವಿ, ತೋರಿಸ್ತೀನಿ. ಇವರು ಚಿಕ್ಕೋರು ನಮ್ಮಣ್ಣ, ಇನ್ನ ಇಬ್ರು ಇದ್ದಾರೆ, ಅವರು ಬಂದಮೇಲೆ ಅವ್ರದ್ದು ತೋರಿಸ್ತೀನಿ.
ಹೇಮಂತಪ್ಪ.
ಇದು 10ನೇ ವರ್ಷದ್ದು ಆಗಿರೋದ್ರಿಂದ 10 ವರ್ಷಕ್ಕೆ ಲಾಸ್ಟ್ ಮಾಡೋಣ ಅಂತ ಎಲ್ಲರೂ ಫುಲ್ ಕಲೆಕ್ಷನ್ಸ್ ಎಲ್ಲ ಮಾಡಿ ಫುಲ್ ತುಂಬ ಖುಷಿಯಾಗಿ ಇಷ್ಟು ದೊಡ್ಡ ಬ್ಯಾನರ್ ಎಲ್ಲ ಒರೆಸಿ, ನಾವು ಫಸ್ಟ್ ಟೈಮ್ ಇಷ್ಟು ದೊಡ್ಡ ಬ್ಯಾನರ್ ನೋಡ್ತಾ ಇರೋದು ನಮ್ಮ ಏರಿಯಾದಲ್ಲಿ. ಅದಕ್ಕೂ ಫುಲ್ ಖುಷಿಯಾಗ್ಬಿಟ್ಟಿದ್ದೀವಿ. ಅಂದರೆ ಮತ್ತೆ ಇನ್ನೊಂದು ಸ್ವಲ್ಪ ದಿನದಲ್ಲಿ ಟೀ ಶರ್ಟ್ ಕೂಡ ಓಡಿಸ್ತಾ ಇದ್ದಾರೆ. ನಾವು ಕೇಳಿದ್ದೀವಿ ನಮಗೂ ಬೇಕು ಟೀ ಶರ್ಟು ಅಂತ, ನೋಡೋಣ ಅಂತ ಹೇಳಿದ್ದಾರೆ. ಸೊ ಕೊಟ್ಟರೆ ಅದಕ್ಕೂ ಇನ್ನೂ ಫುಲ್ ಖುಷಿ ಆಗ್ಬಿಡ್ತೀವಿ, ಲಾಸ್ಟ್ ವರ್ಷ ಅಲ್ವಾ ಅಂದ್ಬಿಟ್ಟು. ಸೊ ಸುಚಿತ್ರಾ ಅವರೇ, ಏನು ಅನಿಸ್ತಾ ಇದೆ ನಿಮಗೆ ಇಷ್ಟು ದೊಡ್ಡ ಬ್ಯಾನರ್ ನೋಡಿ ಫಸ್ಟ್ ಟೈಮ್ ಏರಿಯಾದಲ್ಲಿ?
ನಂಗೂ ತುಂಬ ಖುಷಿ ಆಗ್ತಾ ಇದೆ, ಯಾಕಂದರೆ ಈ ಸತಿ ಗರ್ಲ್ಸ್ ಎಲ್ಲ ಇನ್ವಾಲ್ವ್ ಆಗಿದ್ದಾರೆ. ಈ ಸತಿ ಟಮಟೆ ಬೀಟ್ಸು ಅದು ಇದು ಎಲ್ಲ ಜೋರು,
ಸೊ ತುಂಬ ಅಂದರೆ ತುಂಬಾ ಖುಷಿಯಾಗಿದ್ದೀವಿ.
ಖುಷಿ ಆಗ್ತದೆ.
ನೋಡ್ತಾ ಇರ್ಬೋದು ನೀವೇ, ಫುಲ್ ಎಲ್ಲರೂ ಮುಖದಲ್ಲಿ ಎಷ್ಟು ಸಂತೋಷ ಇದೆ.
ನಮ್ದು ಒಂದು ಇರ್ಲಿ ಅಂತ, ನಮ್ದು ಒಂದು ಇರ್ಲಿ ಅಂತ.
ಲಾಸ್ಟ್ ವರ್ಷ ಇದ್ದೋದ್ರಿಂದ ತುಂಬ ಖುಷಿಯಾಗ್ಬಿಟ್ಟಿದ್ದೀವಿ ಎಲ್ಲರೂ ನಾವು. ನಮ್ಮ ಏರಿಯಾ ಗರ್ಲ್ಸ್ ಇನ್ನೂ ಪರಿಚಯ ಮಾಡಿಲ್ಲ, ಸೊ ಬರಲಿ ಅವ್ರು. ಮತ್ತು ಇನ್ನೊಬ್ಬ ಇವನೊಬ್ಬ ಪ್ರೀತಮ್ ಅಂತ, ಅವನು ತೋರಿಸ್ತೀನಿ, ಅವನಿನ್ನೂ ಬಂದಿಲ್ಲ. ಇನ್ನು ಪ್ರೀತಮ್, ಕುಮಾರಣ್ಣ ಮತ್ತು ಸೀನಣ್ಣ ಅಂತ, ಸೀನಣ್ಣ ಅಲ್ಲ ಸಾರಿ, ಸಿನಿಮಾವ ಅಂತ ನನಗೆ. ಅವ್ರು ಮೂರು ಜನ ಇನ್ನು ಬಾಕಿ ಇದ್ದಾರೆ, ಅವ್ರು ಬಂದರೆ ಅವ್ರು ತೋರಿಸ್ತೀನಿ. ಸೊ ಗೈಸ್, ಇವನೇ ಪ್ರೀತಮ್ ಅಂತ. ಇನ್ನಿಬ್ರು ಇದ್ದಾರೆ, ಕುಮಾರಣ್ಣ ಮತ್ತು ಸಿನಿಮಾವ ಅಂತ ಅವ್ರಿಬ್ರು. ಗೈಸ್, ಬ್ಯಾನರ್ ಎಲ್ಲ ಹಾಕಿ ಮರ ಎಲ್ಲ ಕಟ್ಟಿ ಬ್ಯಾನರ್ ಹಾಕಿದ್ದಾರೆ. ಸೊ ಇವಾಗ ಬ್ಯಾನರ್ ಪೂಜೆ ಮಾಡ್ತಿದ್ದಾರೆ. ನಾನು ಇವಾಗ ಊಟ ತಿನ್ಕೊಂಬಂದೆ. ಖಾರ ಫುಲ್ ಖಾರ ಆಗ್ತಾಯಿದೆ, ಅದಕ್ಕೆ ಅಂತ ಇದ್ದೀನಿ. ಎಲ್ಲ ಫುಲ್ ಇಲ್ಲೇ ನಿಂತಾರೆ, ತೋರಿಸ್ತೀನಿ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।